ಸ್ನೇಹಿತರೆ ನೋಡಿ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ ನೋಡಿ, Gruhalakshmi 7ನೇ ಕಂತಿನ ಹಣವನ್ನು ಬಿಡುಗಡೆಯಾಗಿದ್ದು, ಆದರೆ ಕೆಲವು ಮಹಿಳೆಯರಿಗೆ ಮಾತ್ರ 7ನೇ ಕಂತಿನ ಹಣವನ್ನು ಇನ್ನೂವರೆಗೂ ಅಕೌಂಟ್ಗೆ ಬಂದಿಲ್ಲ. ಏಕೆ ಬಂದಿಲ್ಲ ಅಂತ ಹೇಳುವುದಾದರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ 7ನೇ ಕಂತಿನ ಹಣ ಮತ್ತು ಯಾವಾಗ ಬರುತ್ತದೆ ಮತ್ತು 8ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುವ ದಿನಾಂಕ ಯಾವುದು ಮತ್ತು ಈ ತಿಂಗಳಲ್ಲಿ ಬರುತ್ತೆ ಇಲ್ವೋ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೋಡಿ ಸ್ನೇಹಿತರೆ, Gruhalakshmiಯ 7ನೇ ಕಂತಿನ ಹಣವನ್ನು ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದು, ಆದರೆ Gruhalakshmi ಮಹಿಳೆಯರಿಗೆ ಮಾತ್ರ ಈಗ 2000 ರೂಪಾಯಿ ಹಣವನ್ನು ಒಬ್ಬೊಬ್ಬರಿಗೆ ಬಂದಿದೆ, ಒಬ್ಬೊಬ್ಬರಿಗೆ ಇನ್ನೂ ಬಂದಿಲ್ಲ. ಆದರೆ ಯಾವಾಗ Gruhalakshmi ಮಹಿಳೆಯರಿಗೆ 2000 ರೂಪಾಯಿ 7ನೇ ಕಂತಿನ ಹಣ ಯಾವಾಗ ಬರುತ್ತದೆ ಕಂಪ್ಲೀಟ್ ಆಗಿ 31 ಜಿಲ್ಲೆಗಳಿಗೆ ಅಂತ ಹೇಳುವುದಾದರೆ, ನೋಡಿ ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ Gruhalakshmi 7ನೇ ಕಂತಿನ ಹಣವನ್ನು 2000 ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದು, ಆದರೆ ಕೆಲವು ಮಹಿಳೆಯರಿಗೆ ಮಾತ್ರ ಜಮಾವಣೆ ಆಗಿದೆ, ಆದರೆ ಇನ್ನು ಕೆಲವು ಮಹಿಳೆಯರಿಗೆ ಮಾತ್ರ ಜಮಾವಣೆ ಆಗಿಲ್ಲ. ಹೇಳುವುದಾದರೆ ಈಗ ಕೇವಲ 50ರಿಂದ 60% ಮಾತ್ರ ಮಹಿಳೆಯರಿಗೆ Gruhalakshmi 7ನೇ ಕಂತಿನ ಹಣವನ್ನು ಜಮಾವಣೆ ಆಗಿದೆ. ಆದರೆ ಇನ್ನು 50% ಮಾತ್ರ Gruhalakshmi ಮಹಿಳೆಯರಿಗೆ 7ನೇ ಕಂತಿನ ಹಣವನ್ನು ಬಂದಿಲ್ಲ. ಆದರೆ ಯಾವಾಗ ಬರುತ್ತದೆ ಅಂತ ಹೇಳುವುದಾದರೆ ನೋಡಿ, Gruhalakshmi ಮಹಿಳೆಯರಿಗೆ ಹೇಳುವುದಾದರೆ ಮಾರ್ಚ್ 31ನೇ ತಾರೀಕಿನ ಒಳಗಡೆ, ಅಂದರೆ ಈ ತಿಂಗಳು 31ರಷ್ಟು ಒಳಗಡೆ, ಅಂದರೆ ಮುಗಿಯುವಷ್ಟರಲ್ಲಿ ಏಪ್ರಿಲ್ 1ನೇ ತಾರೀಕಿನ ಬರುವಷ್ಟರಲ್ಲಿ 7ನೇ ಕಂತಿನ ಹಣವನ್ನು 2000 ರೂಪಾಯಿಯನ್ನು ಜಮಾವಣೆ ಆಗುತ್ತದೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ನೋಡಿ, ನಿಮಗೆ 7ನೇ ಕಂತಿನ ಹಣವನ್ನು Gruhalakshmi 7ನೇ ಕಂತಿನ ಹಣವನ್ನು ಖಂಡಿತವಾಗಿಯೂ ಮಾರ್ಚ್ 31ನೇ ತಾರೀಕಿನ ಒಳಗಡೆ ಬರುತ್ತದೆ. ನೀವು ಏನು ಗಾಬರಿ ಆಗುವ ಅವಕಾಶ ಇಲ್ಲ. ನೋಡಿ ಸ್ನೇಹಿತರೆ, 8ನೇ ಕಂತಿನ ಹಣ ಈಗಾಗಲೇ 8ನೇ ಕಂತಿನ ಹಣವನ್ನು 7ನೇ ಕಂತಿನ ಹಣವನ್ನು ಯಾರಿಗೆ ಬಂದಿದೆಯೋ ಅವರಿಗೆ 8ನೇ ಕಂತಿನ ಹಣವನ್ನು ರಿಲೀಸ್ ಮಾಡುವ ಕುರಿತು ನೋಡಿ, 7ನೇ ಕಂತಿನ ಹಣವನ್ನು ಬಂದವರು 8ನೇ ಕಂತಿನ ಹಣಕ್ಕೆ ವೇಟ್ ಮಾಡುವುದು ಸಹಜ. ಆದರೆ 8ನೇ ಕಂತಿನ ಹಣವನ್ನು ಯಾವಾಗ ಬರುತ್ತದೆ ಅಂತ ನೋಡಿ, ನಿಮಗೆ ಹೇಳುವುದಾದರೆ 8ನೇ ಕಂತಿನ ಹಣವನ್ನು ಆದಷ್ಟು ಬೇಗ ಏಪ್ರಿಲ್ ತಿಂಗಳಿನ ಒಳಗಡೆನೆ ಬಿಡುಗಡೆ ಮಾಡುವ ಅವಕಾಶವನ್ನು ಕಂಡುಕೊಂಡಿದ್ದಾರೆ ಅಂತ ಹೇಳ್ಬೋದು. ಏಕೆಂದರೆ 7ನೇ ಕಂತಿನ ಹಣವನ್ನು ಜೊತೆ 8ನೇ ಕಂತಿನ ಹಣವನ್ನು ಲೇಟ್ ಆಗಿದೆ ಅಂತ ಬೇಗನೆ ರಿಲೀಸ್ ಮಾಡುವ ಕುರಿತು ಅವಕಾಶವನ್ನು ಕಂಡುಕೊಂಡಿದ್ದಾರೆ. ನೋಡಿ, ನಿಮಗೆ ಪೆಂಡಿಂಗ್ ಹಣ ಕೂಡ ಉಳಿದಿದ್ದರೆ ಅದನ್ನು ಕೂಡ ಗ್ಯಾರಂಟಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದೇ ಬರುತ್ತದೆ. ನೋಡಿ, ನಾಲ್ಕನೇ ಕಂತು ಮತ್ತು 5ನೇ ಕಂತು ಮತ್ತು 6ನೇ ಕಂತು ಮತ್ತು 7ನೇ ಕಂತಿನ ಹಣವನ್ನು ಬಂದಿಲ್ಲ ಅಂದರೆ ನಿಮಗೆ ಈ ತಿಂಗಳು ಮಾರ್ಚ್ 31ನೇ ತಾರೀಕು ಮುಗಿಯುವಷ್ಟರಲ್ಲಿ ನಿಮಗೆ ಖಂಡಿತವಾಗಿಯೂ 6,000ರಿಂದ 8,000 ರೂಪಾಯಿಯನ್ನು ಖಂಡಿತವಾಗಿಯೂ ಜಮಾವಣೆ ಆಗಿರುತ್ತದೆ. ನೋಡಿ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅನ್ನು ನೀವು ನಿಮ್ಮ ಬ್ಯಾಂಕ್ಗೆ ಹೋಗಿ ಒಂದು ಸಲ ಚೆಕ್ ಮಾಡಿಸಿಕೊಳ್ಳಿ. ನಿಮಗೆ 4,000ರಿಂದ 6,000 ರೂಪಾಯಿ ಪೆಂಡಿಂಗ್ ಹಣವನ್ನು ಕೂಡ ಬಂದಿಲ್ಲದವರಿಗೆ ಗ್ಯಾರಂಟಿ ಜಮಾವಣೆ ಆಗಿರುತ್ತದೆ. ನೋಡಿ, ನಿಮಗೆ 7ನೇ ಕಂತಿನ ಹಣವನ್ನು ಬಂದಿದ್ದರೆ ಅವರು 8ನೇ ಕಂತಿನ ಹಣಕ್ಕೆ ವೇಟ್ ಮಾಡಿ, ನಿಮಗೆ ಖಂಡಿತವಾಗಿಯೂ 8ನೇ ಕಂತಿನ ಹಣವನ್ನು ಕೂಡ ಜಮಾವಣೆ ಆಗುತ್ತದೆ. ನೋಡಿ, ನಿಮಗೆ ವಿಡಿಯೋನ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೋಡಿ, ನಿಮಗೆ Gruhalakshmi ಅನ್ನಭಾಗ್ಯ ಮತ್ತು ಸರ್ಕಾರದ ಎಲ್ಲಾ ಮಾಹಿತಿಗಳ ಸೌಲಭ್ಯಗಳನ್ನು ವಿಡಿಯೋಗಳು ಬೇಕಾದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.